ಯಲಹಂಕ ತಾಲೂಕಿನ ಹುಣಸಮಾರನಹಳ್ಳಿಯಲ್ಲಿರೋ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ನೂತನ ಕಟ್ಟಡವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಘ ಸಹಕಾರ ನಿಯಮಿತ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಸನ್ಮಾನ್ಯ ಶ್ರೀ ಎಂ ಅನಿಲ್ ಕುಮಾರ್ ರವರು ಶುಕ್ರವಾರ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಅಕ್ಷಯ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ರವಿಚಂದ್ರರವರು ಮಾತನಾಡಿ, ನೂತನ ಕಟ್ಟಡ ಉದ್ಘಾಟಿಸಿರುವುದು ಸಂತೋಷದ ಸಂಗತಿ. ಈ ಮೂಲಕ ಹದಿನೈದು ವರ್ಷಗಳ ನಮ್ಮ ಕನಸು ನನಸಾದಂತಾಗಿದೆ. ಸಹಕಾರಿ ಸಂಘದ ಬೆಳವಣಿಗೆಯ ಈ ಹದಿನೈದು ವರ್ಷಗಳಲ್ಲಿ ಹಲವು ಎಡರು ತೊಡರುಗಳನ್ನು ಅನುಭವಿಸಿ ಮುಂದೆ ಸಾಗಿ ಬಂದಿದ್ದೇವೆ. ಸಹಕಾರಿ ಸಂಘವು ಅತ್ಯಂತ ಆಶಾದಾಯಕ ರೀತಿಯಲ್ಲಿ ಬೆಳವಣಿಗೆಯನ್ನು ಕಾಣುತ್ತಿದ್ದು, ಹೆಚ್ಚಿನ ಲಾಭ ಗಳಿಸುವತ್ತ ದಾಪುಗಾಲು ಇಡುತ್ತಿದೆ. ಸಹಕಾರಿ ಸಂಘದ ಈ ಬೆಳವಣಿಗೆಗೆ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿಗಳ ಪರಿಶ್ರಮವೇ ಮೂಲ ಕಾರಣವಾಗಿದೆ. ಮುಂದೆಯೂ ಸಹಕಾರಿ ಸಂಘವನ್ನು ಇದೇ ರೀತಿಯಲ್ಲಿ ಶ್ರಮಪಟ್ಟು ಬೆಳೆಸಬೇಕೆಂದು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಸಹಕಾರಿ ಸಂಘದ ಚಿರಾಸ್ತಿಯು ಹದಿನಾಲ್ಕು ಕೋಟಿ ರೂಪಾಯಿಗಳನ್ನು ಮೀರಿ ಬೆಳೆಯುತ್ತಿದ್ದು, ಇನ್ನೂ ಹೆಚ್ಚು ಷೇರುದಾರರನ್ನು ಆಕರ್ಷಿಸಲು ವೈಯಕ್ತಿಕ ಸಾಲ, ವಾಹನ ಸಾಲ, ಪಿಗ್ಮಿ ಸಾಲ, ಎಫ್ಡಿ ಸಾಲ ಸೇರಿದಂತೆ ಹಲವು ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಹಕಾರಿಯ ಉಪಾಧ್ಯಕ್ಷೆ ಶ್ರೀಮತಿ ಎಎಂ ಸುಜಾತ, ಕಾನೂನು ಸಲಹೆಗಾರರಾದ ಶ್ರೀ ಎ ಸದಾನಂದ, ಹುಣಸಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಸತ್ಯನಾರಾಯಣ, ಶ್ರೀ ಎಚ್ ಪಿ ನಾರಾಯಣಸ್ವಾಮಿ, ಶ್ರೀ ಹರೀಶ್ ಕುಮಾರ್, ಸಹಕಾರಿಯ ಸಿಇಒ ಮಾನ್ಯ ಶ್ರೀ ಡಿಎಚ್ ವೆಂಕಟಚಲಾಪತಿರವರು ಮತ್ತು ಸಹಕಾರಿ ಸಂಘದ ನಿರ್ದೇಶಕರುಗಳಾದ ಶ್ರೀ ಬಿ ಆರ್ ಬೈರೇಗೌಡರವರು, ಶ್ರೀ ಡಿ ಸುರೇಶ್ ರವರು, Shrimati Latharani, Shrimati Saraswathi H G, Shri V Chandramohan, Shri K P Ravikumar, Shri M Satish, Shri P Shivakumar, Shri A Sanna Raviranna, Shrimati Mangala, Shrimati Shweta K J, Shri K C Narayanagowda, Shri M Chandrashekharaiah ಸೇರಿದಂತೆ ಸಹಕಾರಿ ಸಂಘದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಸುಮಾರು ಹದಿನಾಲ್ಕು ವರ್ಷಗಳಿಂದ ಸೇವೆ ಸಲ್ಲಿಸಿದ್ದೀನಿ. ನಾವು ಈ ಸಂಸ್ಥೆಗೆ ಬಂದಾಗ ಬಾಲ್ಯಾವಸ್ಥೆಯಲ್ಲಿದ್ದ ಈ ಸಂಸ್ಥೆಯು ಇವತ್ತು ಬೃಹದಾಕಾರವಾಗಿ ಬೆಳೆದಿರೋಕ್ಕೆ ಕಾರಣ ನಮ್ಮ ಆಡಳಿತ ಮಂಡಳಿ, ಆಗಿನ ಮತ್ತು ಈಗಿನ ಆಡಳಿತ ಮಂಡಳಿಯವರ ನಿರ್ದೇಶಕರ ಪ್ರೋತ್ಸಾಹ ಮುಖ್ಯ. ಮೇಲಾಗಿ ಇವತ್ತು ನಾವು ಸಹಕಾರ ಸಹಕಾರ ಸಂಘಗಳ ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಸುಮಾರು ಮೂ ಎರಡು ಸಾವಿರದ ಒಂಬೈನೂರ ನಲವತ್ತೈದು ಜನ ಷೇರುದಾರರಿದ್ದಾರೆ. ಎಲ್ರಿಗೂ ಕೂಡ ಅವರವರ ಅವಶ್ಯಕ್ಕೆ ತಕ್ಕಂತೆ ನಾವು ಸಾಲ ಸೌಲಭ್ಯ ಕೊಡ್ತಿದ್ದೀರಿ. ಮತ್ತು ಠೇವಣಿಗಳು ಕೂಡ ನಮಗೆ ನಾವು ಮನೆ ಬಾಗಿಲಿಗೆ ಹೋಗದೇ ಇದ್ದರೂ ಕೂಡ ಅವರೇ ಬಂದು ನಮ್ಮ ಸಹಕಾರ ಸಂಘದ ಮೇಲೆ ವಿಶ್ವಾಸ ಇಟ್ಕೊಂಡು ಅನೇಕ ಜನರು ಅವರೇ ಬಂದು ಇಲ್ಲಿ ಠೇವಣಿಗಳಿಟ್ಟುಕೊಂಡು ಇವಾಗ ಈಗಾಗಲೇ ಹದಿನೈದು ಕೋಟಿ ಠೇವಣಿಗಳು ನಾವು ಈ ಸಾಲಿನಲ್ಲಿ ಸಹ ಇದು ಠೇವಣಿಗಳು ಸಂಗ್ರಹಿಸಿ ಒಂದು ದೊಡ್ಡ ಸಾಧನೆ ಮಾಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘ ಇನ್ನೂ ಹೆಚ್ಚಿನ ಬೆಲೆಯಾಗಿ ಒಂದು ಸಹಕಾರ ಬ್ಯಾಂಕ್ ಆಗಬೇಕು ಅಂತ ನಮ್ಮ ಒಂದು ಬಹಳ ಇಚ್ಛೆ. ಆಗ ಅದಕ್ಕೆ ಆ ಮಟ್ಟದಲ್ಲಿ, ಆ ನಿಟ್ಟಿನಲ್ಲಿ ನಾವು ಕೂಡ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊತಿದ್ದೀರಿ. ನಮ್ಮ ಎಲ್ಲ ನಿರ್ದೇಶಕರುಗಳು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಬಹಳ ಸಹಕಾರ ನೀಡ್ತಿದ್ದಾರೆ. ಮೇಲಾಗಿ ಈಗಿನ ಅಧ್ಯಕ್ಷರು ಕೂಡ ನಮಗೆ ಯಾವುದೇ ರೀತಿಯಲ್ಲಿ ನಮ್ಮ ಒಂದು ಕಾರ್ಯಚಟುವಟಿಕೆಗಳಿಗೆ ಅವರು ನಿರಂತರವಾಗಿ ಪ್ರೋತ್ಸಾಹ ಕೊಟ್ಟು, ನೀವು ಏನೇ ಮಾಡಿ ನೀವು ಬೆಂಬಲ, ನಾವು ನಿಮ್ಮ ಹಿಂದೆ ನಾವು ಇರ್ತೀರಿ ಅಂತೇಳಿ ನಮ್ಮ ಅಧ್ಯಕ್ಷರು ಬಹಳ ನಮಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಿಬ್ಬಂದಿಗಳು ಕೂಡ ನಮ್ಮ ಅನುಪಸ್ಥಿತಿಯಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡಿಕೊಂಡು ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಮಾಡಬೇಕೋ ಅದನ್ನೆಲ್ಲ ಅವರು ಅವರೇ ಸ್ವಂತ ಕಾರ್ಯನಿರ್ವಹಿಸೋದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸು, ವಿಶೇಷವಾಗಿ ಮಹಿಳೆ, ಬಡ ಮಹಿಳೆಯರಿಗೆ, ರಸ್ತೆ ಬದಿ ವ್ಯಾಪಾರಿಗಳಿಗೆ ಮತ್ತು ಇವತ್ತೇನು ಸ ಕೇಂದ್ರ ಸರ್ಕಾರ ಗುರಿ ಇಟ್ಕೊಂಡಿದೆಯಲ್ಲ, ಸಬ್ಕಾ ವಿಕಾಸ್ ಸಬ್ಕಾ ಅಂತ, ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಸಹಕಾರ ಸಂಘನ ಬೆಳೆಸಬೇಕು ಅಂತ ನಮ್ಗೆ ಬಹಳ ಇಚ್ಛೆಯಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ನಾವು ಇದನ್ನೇ ಪಾಲಿಸ್ಕೊಂಡು ಬರ್ತೀವಿ. ಮುಖ್ಯವಾಗಿ ಎಲ್ಲರೂ ನಾನು ಕೇಳ್ಕೊಳೋದಿಷ್ಟೆಂದರೆ, ಎಲ್ಲ ಸಹಕಾರ ಸಂಘದ, ನಮ್ಮ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು ಒಗ್ಗಟ್ಟಿನಿಂದ ನಿಂತು ಈ ಸಂಸ್ಥೆಯನ್ನು ಬೆಳೆಸೋದಕ್ಕೆ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲಿವರೆಗೂ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇತ್ತು. ಈಗ ಸ್ವಂತ ಕಟ್ಟಡ ಆದಮೇಲೆ ಯಾವ ರೀತಿ ಅನುಕೂಲ ಆಗುತ್ತೆ?
ಇಷ್ಟಿಷ್ಟು ಅಲ್ಲ ಇಷ್ಟು ಈಗ ಸ್ವಂತ ಕಟ್ಟಡ ಆಗಿದ್ದರಿಂದ ಇದೊಂದು ನಮಗೊಂದು ಅಸೆಟ್ಸ್ ಆಗುತ್ತೆ. ಮೇಲಾಗಿ ನಮ್ಮ ಸಹಕಾರ ಸಂಘದಲ್ಲಿ ಒಂದು ಸ್ವಂತ ಕಟ್ಟಡ ಅಂದರೆ ಗ್ರಾಹಕರಿಗೆ ಒಂದು ಒಳ್ಳೆಯ ವಿಶ್ವಾಸ ಹುಟ್ಟುತ್ತೆ. ಇದು ಒಂದು ಒಂದು ಪ್ಲಸ್ ಪಾಯಿಂಟು. ಎರಡನೇದು, ಈಗ ನಾವು ಈಗ ಹಳೆಯ ಕಟ್ಟಡಕ್ಕೆ ಐವತ್ತು ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳು ಬಾಡಿಗೆ ಕೊಡ್ತಾಯಿದ್ರಿ. ಆ ಬಾಡಿಗೆಯೂ ಕೂಡ ನಮಗೆ ಉಳಿತಾಯ ಆಗಿ ಸಂಘದ ಒಂದು ಲಾಭದ ದೃಷ್ಟಿಯಿಂದಲೂ ಕೂಡ ಒಳ್ಳೆಯದಾಗುತ್ತೆ.
ಹೊರೆ ಎಲ್ಲ ತಪ್ಪ
ಎಲ್ಲಕ್ಕಿಂತ ಮೇಲಾಗಿ ನಮ್ಮ ಸ್ವಂತ ಕಟ್ಟಡ ಅಂದಮೇಲಕ್ಕೆ ಗ್ರಾಹಕರು, ಷೇರುದಾರರಿಗೆ ನಮ್ಮ ಸಹಕಾರದ ಸಂಘದ ಮೇಲೆ ಒಳ್ಳೆಯ ವಿಶ್ವಾಸ ಮೂಡೋದಕ್ಕೆ ಒಂದು ಸಹಕಾರಿಯಾಗುತ್ತೆ.
ಸರ್ವಿಸ್ ಸಾಕು.
ಸಹಕಾರಿ ನಿಯಮಿತ ನೂತನ ಕಟ್ಟಡ ಆರಂಭೋತ್ಸವ ಸುಸೂತ್ರವಾಗಿ ತುಂಬ ಚೆನ್ನಾಗಿ ಪ್ರಾರಂಭವಾಗಿದೆ. ಇದು ಹದಿನೈದು ವರ್ಷಗಳ ಒಂದು ಸುದೀರ್ಘ ಪಯಣದಿಂದ ಈ ಸಂಸ್ಥೆ ಉತ್ತಮ ಮಟ್ಟದಲ್ಲಿ ಬೆಳೀತಾ ಇದೆ. ಅದಕ್ಕೋಸ್ಕರ ಈ ಸಂಸ್ಥೆಯನ್ನು ಇನ್ನೂ ಉತ್ತಮ ಏಳಿಗೆಗೋಸ್ಕರ ಶ್ರಮಪಟ್ಟು ಬೆಳೆಸಬೇಕಂತ ನಮ್ಮ ಎಲ್ಲ ನಿರ್ದೇಶಕರ ಪರವಾಗಿ ನಾನು ಅದನ್ನು ಕೇಳ್ಕೊತೀನಿ. ಹಾಗೂ ಈ ಸಂಸ್ಥೆ ಬೆಳೆಸಬೇಕಾದ್ರೆ ತುಂಬ ಎಡವು ತೊಡವುಗಳು, ಅಡೆತಡೆಗಳು ತುಂಬ ಇದ್ದವು. ಆದರೂ ಸಹ ಅದನ್ನು ಬಗೆಹರಿಸಿಕೊಂಡು ನಾವು ಒಂದು ಉನ್ನತ ಮಟ್ಟಕ್ಕೆ ಹೋಗಬೇಕಂತೇಳಿ ಪ್ರಯತ್ನಪಟ್ಟು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಷೇರುದಾರರನ್ನು ಆಕರ್ಷಿಸಿ ಷೇರುದಾರರಾಗಿ ಮಾಡಬೇಕು. ಇನ್ನು ನಮ್ಮಲ್ಲಿ ಈಗಿನ ಒಂದು ಸಂಸ್ಥೆಯ ಒಂದು ಅಸೆಟ್ಸ್ ಹದಿನಾಲ್ಕು ಕೋಟಿ ಮೀರ್ತಾ ಇದೆ. ಅದು ನಮ್ಮಲ್ಲಿ ವೈಯಕ್ತಿಕ ಸಾಲ ಮತ್ತು ವೆಹಿಕಲ್ ಲೋನ್ಸು ಮತ್ತು pigmy loans, F D loans ಮತ್ತು ಹೀಗೆ ನಾನಾ ರೀತಿಯ ಒಂದು ಚಟುವಟಿಕೆಗಳನ್ನು ನಮ್ಮ ಸಂಸ್ಥೆಯಲ್ಲಿ ಅಳವಡಿಸಿಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೋಸ್ಕರ ನಮ್ಮ ಸಂಸ್ಥೆ ಇನ್ನೂ ಉನ್ನತ ಮಟ್ಟದಲ್ಲಿ ಹೋಗೋದಕ್ಕೆ ಯಾವುದೇ ಅಡೆತಡೆಗಳಿಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶರವೇಗದಲ್ಲಿ ಹೋಗ್ತಾ ಇದ್ದೀವಿ. ಆದರೂ ಸಹ ನಮ್ಮ ಸಂಸ್ಥೆಯ ಒಂದು ಪಿಲ್ಲರ್ಗಳು ಏನಿದ್ದಾರೆ, ಅವರು ನಮಗೆ ತುಂಬ ಒಂದು ಪ್ರೋತ್ಸಾಹ ನೀಡ್ತಾ ಬರ್ತಾ ಇದ್ದಾರೆ. ಅವರಿಂದಲೂ ಸಹ ನಾನು ಒಳ್ಳೆಯ ಒಪಿನಿಯನ್ ತೆಗೆದುಕೊಂಡು ಈ ಸಂಸ್ಥೆನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನನಗೆ ಯಾವುದು ಅಡ್ಡಿ ಆತಂಕಗಳಿಲ್ಲ. ನಾನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ನಾನು ಈ ಮೂಲಕ ನಾನು ಆಶಿಸ್ತಿದ್ದೀನಿ ಸರ್. ನನ್ನ ಹೆಸರು ರವಿಚಂದ್ರ, ಅಧ್ಯಕ್ಷರು, ಶ್ರೀ ಅಕ್ಷಯ ಕ್ರೆಡಿಟ್ ಸಹಕಾರಿ ನಿಯಮಿತ, ಹುಣಸಮಾರನಹಳ್ಳಿ.